Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸಾಯಿನಾಥರು ನಮಗೆ ಒಂದು ಸಂದೇಶವನ್ನು ತಿಳಿಸಿದ್ದಾರೆ ಅಂದರೆ ನಿಜವಾಗ್ಲೂ ಅದನ್ನು ನಾವೇನಾದರೂ ನೋಡಿದಾಗ ಕೇಳಿಸ್ಕೊಂಡು ಅದನ್ನು ಯಾವ ರೀತಿ ನಮ್ಮ ಜೀವನಕ್ಕೆ ಅನುಕರಣೆ ಮಾಡಿಕೊಳ್ಬೇಕು, ಹಾಗೆ ಅದನ್ನು ಯಾವ ರೀತಿ ನಾವು ಅನುಸರಿಸಬೇಕು ಅಂತ ಈ ಸಂದೇಶಗಳಲ್ಲಿ ಸಾರಾಂಶ ಇರುತ್ತೆ. ನಾವು ಅಂದ್ಕೊಳ್ತಾ ಇರ್ತೀವಿ ಈ ಕತೆಗಳನ್ನು ಕೇಳಿದಾಗ ನಮಗೆ ಏನು ಯೂಸ್ ಆಗುತ್ತೆ ಅಂತಂದ್ಬಿಟ್ಟು. ಯಾಕಂದರೆ ಮನುಷ್ಯನ ಸ್ವಭಾವ ನಮಗೆ ಏನು ಅದರಿಂದ ಯೂಸ್ ಆಗಲಿಲ್ಲ ಅಂದರೆ ಬಿಟ್ಟು ಬಿಡ್ತೀವಿ. ಯೂಸ್ ಆಗಬೇಕು, ಅದು ಕ್ಷಣಗಳಲ್ಲೇ ನಮಗೆ ಅದು ಬರಬೇಕು ಅಂತ ನಾವು ತುಂಬ ಆತುರದಿಂದ ಕಾಯ್ತೀವಿ ಸ್ನೇಹಿತರೆ. ಯಾರಿಗೂ ತಾಳ್ಮೆ ಅನ್ನೋದು ಇರೋದಿಲ್ಲ. ತಾಳ್ಮೆಯನ್ನು ಕಳ್ಕೊಂಡು ಜೀವನನ ನಡೆಸ್ತಾ ಇರೋದ್ರಿಂದ ಈಗ ಸಮಸ್ಯೆಗಳು ನಾವಷ್ಟು ನಾವೇ ಅದನ್ನು ರಿಸೀವ್ ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೋಸ್ಕರ ಸ್ವಲ್ಪ ತಾಳ್ಮೆಯಿಂದ ಈ ಸಂದೇಶವನ್ನು ಕೇಳು ಮಗು. ನಿನಗೆ ಈ ಮೂರು ದಿನದಲ್ಲಿ ನಿನ್ನ ಕಷ್ಟಗಳು ಏನಿದೆ ನೋಡು, ನಿನ್ನ ಸಮಸ್ಯೆ ನೀನು ಕಳ್ಕೊಂಡಿರೋದು ಆ ಒಂದು ಬೇರೆ ರೂಪದಲ್ಲಿ ನಿನಗೆ ಒಂದು ಹತ್ತು ಲಕ್ಷ ನಿನ್ನ ಕೈಯಲ್ಲಿ ಬಂದು ಸೇರುತ್ತೆ ಅಂತ ಭಗವಂತ ನಮಗೆ ತಿಳಿಸ್ತಾ ಇರುವಂಥದ್ದು. ಅದರ ಸಂದೇಶ ಯಾವ ಥರ ಇದೆ, ಏನಿರಬಹುದು ಇದರ ಅರ್ಥ ಅಂತಂದ್ಬಿಟ್ಟು ನಾವು ತಿಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಒಬ್ಬ ಇಬ್ಬರು ಸ್ನೇಹಿತರಿರ್ತಾರೆ. ಆ ಸ್ನೇಹಿತರಲ್ಲಿ ಒಬ್ಬಳು ತುಂಬ ಅಂದರೆ ಇಬ್ಬರು ಶ್ರೀಮಂತರೇ, ಅದರಲ್ಲಿ ಒಡವೆಗಳನ್ನ ತುಂಬ ಇಟ್ಕೊಂಡಿರುವಂಥ ಶ್ರೀಮಂತೆ ಒಬ್ಳಿರ್ತಾಳೆ. ಆದರೆ ತುಂಬ ಒಳ್ಳೆಯ ಸ್ನೇಹಿತರಾಗಿರ್ತಾರೆ ಸ್ನೇಹಿತರೆ. ಕಾಲ ಕಳೆದಂತೆ ಒಂದು ದಿನ ನಿನ್ನ ಒಡವೆಗಳನ್ನ ನನಗೆ ಕೊಡು, ಒಂದು ಫಂಕ್ಷನ್ ಇದೆ ಮುಗಿಸ್ಕೊಂಡು ಬಂದು ನಾನು ನಿಂಗೆ ಕೊಡ್ತೀನಿ ಅಂತಂದ್ಬಿಟ್ಟು, ಸರಿ ಅಷ್ಟೇ ತಾನೇ ತಗೋ ಅಂತಂದ್ಬಿಟ್ಟು ಅವ್ರ ಹತ್ರ ಇರುವಂಥ ಒಡವೆಗಳನ್ನ ಫ್ರೆಂಡು ಅಂತಂದ್ಬಿಟ್ಟು ಫ್ರೆಂಡಿಗೆ ಕೊಟ್ಟಾಗ ತಗೊಂಡೋಗ್ತಾಳೆ. ಆದರೆ ಆ ಅವರು ಕೂಡ ಏನು ಬಡವರಾಗಿರೋದಿಲ್ಲ ಸ್ನೇಹಿತರೆ, ಆದರೆ ದುರಾಸೆ ಜಾಸ್ತಿ ಆಗಿರುತ್ತೆ. ಒಡವೆಗಳು ಎಷ್ಟು ದಿನ ಆದರೂ ತಗೊಂಡು ಬಂದೇ ಕೊಟ್ಟಿರೋದಿಲ್ಲ. ಈ ಹುಡುಗಿ ಫೋನ್ ಮಾಡಿ ಕೇಳ್ತಾ ಇರ್ತಾಳೆ, ನಮ್ಮ ಯಜಮಾನ್ರಿಗೆ ಗೊತ್ತಾದರೆ ಚೆನ್ನಾಗಿರೋದಿಲ್ಲ, ಈಗ ಬೇರೆ ನಮಗೆ ಈ ಫಂಕ್ಷನ್ಗಳು ಸಮಾರಂಭಗಳು ಪ್ರಾರಂಭ ಆಗಿದೆ, ಒಂದ್ರ ಮೇಲೆ ಒಂದು ನಾನು ಮತ್ತೆ ಹಾಕ್ಕೊಂಡು ಹೋಗಲೇಬೇಕು, ಕೊಡು ಅಂತಂದ್ಬಿಟ್ಟು ಕೇಳೋಣ ಅಂತ ಫೋನ್ ಮಾಡಿದ್ರೆ ಎಷ್ಟು ಈಸಿಯಾಗಿ ಯಾವಾಗ ಕೊಟ್ಟೆ ನೀನು, ಯಾಕೆ ಈ ಥರ ಹೇಳ್ತಾ ಇದೀಯಾ, ಇಲ್ಲ ಅಲ್ವಾ ಅಂತ ಅಂದ್ಬಿಟ್ಟು ಎಲ್ಲ ಹೇಳ್ತಾಳೆ ಸ್ನೇಹಿತರೆ. ಒಂಥರ ಶಾಕ್ ಆಗಿಬಿಡುತ್ತೆ ನಿಜವಾಗ್ಲೂ. ನಮಗೆ ಒಂದಲ್ಲ ಒಂದು ಪರಿಸ್ಥಿತಿಯನ್ನು ನಾವು ಈ ಥರ ಎದುರಿಸಿರ್ತೀವಿ. ಅದು ಒಡವೆಗಾಗಿರಬಹುದು, ದುಡ್ಡಿಗಾಗಿರಬಹುದು, ಮತ್ತು ಇನ್ಯಾವುದಕ್ಕಾದ್ರೂ ಆಗಿರಬಹುದು. ಆ ಥರ ಹೇಳಿದಾಗ ಈ ಕೊಟ್ಟಂಥ ಸ್ನೇಹಿತೆ ಇರ್ತಾಳಲ್ವ ದುಡ್ಡನ್ನು, ಏನಪ್ಪ ಈ ಥರ ಮಾತಾಡ್ತಾ ಇದ್ದಾಳೆ, ನಿಜವಾಗ್ಲೂ ಇವಳೇನಾ ಇಷ್ಟೆಲ್ಲ ನನಗೆ ಬಾಲ್ಯ ಸ್ನೇಹಿತೆಯಾಗಿದ್ಲು, ಇವಾಗ ಮಾತಾಡ್ತಾ ಇರೋಳು ಇವಳೇನಾ, ನಾನು ಕೊಟ್ಟೆ ನಂಬಿ, ಆದರೆ ಈಗ ನಾನು ಕೊಟ್ಟೇ ಇಲ್ಲ ಅಂತಂದ್ಬಿಟ್ಟು ಮಾತಾಡ್ತಾ ಇದ್ದಾಳೆ, ನನಗೇನು ಮಾಡಬೇಕು ಅಂತಂದ್ಬಿಟ್ಟು. ಆಮೇಲೆ ಅವ್ರ ಅತ್ತೆ ಮಾವ ಅವ್ರ ಯಜಮಾನ್ರೆಲ್ಲ ನಮ್ಮ ಹೆಂಡ್ತಿ ತುಂಬ ಒಳ್ಳೆಯವಳಮ್ಮ, ನಮ್ಮ ಸೊಸೆ ತುಂಬ ಒಳ್ಳೆಯವಳು, ಆ ಥರ ಎಲ್ಲ ಈಸ್ಕೊಳ್ಳೋದಕ್ಕೆ ಚಾನ್ಸೇ ಇಲ್ಲ, ಯಾಕಂದರೆ ನಮ್ಮ ಮನೆಯಲ್ಲಿ ನೋಡು ಎಲ್ಲ ಇದೆ, ಏನಕ್ಕೆ ನಿನ್ನ ಹತ್ರ ತಗೊಳ್ತಾಳೆ ಅಂತಂದ್ಬಿಟ್ಟು ಎಲ್ಲ ಹೇಳ್ತಾರೆ. ಈ ಊಳಿಗೆ ಒಂಥರ ಅಳು ಬರುತ್ತೆ, ಯಾರ ಹತ್ರ ನಾನು ಹೇಳ್ಕೊಳ್ಬೇಕು, ಏನು ನನ್ನ ಸಮಸ್ಯೆಗೆ ಯಾರು ದಾರಿ ತೋರಿಸಲ್ವಾ ಅಂತಂದ್ಬಿಟ್ಟು ಬ ಒಂಥರ ನಿರಾಸೆಯಿಂದ ಅಳ್ತಾ ಇರ್ತಾಳೆ. ಆದರೆ ಭಗವಂತ ಯಾವಾಗಲೂ ನಂಬ್ಕೊಂಡಿರ್ತಾಳೆ ಸ್ನೇಹಿತರೆ, ಭಗವಂತ ನೀನೇ ದಾರಿ ತೋರಿಸ್ಬೇಕು ಅಂತ ಸಾಯಿನಾಥರನ್ನು ಕೇಳ್ಕೊಂಡಾಗ ಸಾಯಿನಾಥರು, ಅಮ್ಮ ನೀನು ಈ ಪಾದಗಳನ್ನು ಮುಟ್ಟಿ ನಿನ್ನ ಕಷ್ಟ ನೀನು ಹೇಳ್ಕೊ, ನಿನಗೆ ಆ ಪಾದಗಳನ್ನ ಒಂದು ಐದು ನಿಮಿಷ ನೀನು ನೋಡ್ತಾ ಇರು, ನೋಡಬೇಕಾದ್ರೇ ನಿನ್ನ ಸಮಸ್ಯೆ ನಿನ್ನ ಕೋರಿಕೆ ಅದು ಏನೇ ಇರಬಹುದು ತಾಯಿ ಕೇಳ್ಕೊ, ಆಗ ನಿನಗೆ ಆ ತಾಯಿನೇ ಅಂದರೆ ಪಾದ ಮುಟ್ಟಿದ ಮೇಲೆ ನಿನಗೆ ಆ ತಾಯಿನೇ ದಾರಿ ತೋರಿಸ್ತಾಳೆ, ನೀನು ಕಳ್ಕೊಂಡಿರೋದು ನಿಂಗೆ ಮತ್ತೆ ಸಿಗುತ್ತೆ ಅಂತಂದ್ಬಿಟ್ಟು ಭಗವಂತ ತಿಳಿಸ್ತಾನೆ ಸ್ನೇಹಿತರೆ. ಯಾಕಂದರೆ ಸಾಯಿನಾಥರು ಈ ಬ್ರಹ್ಮಾಂಡಕ್ಕೆ ಅಧಿಪತಿಯಾಗಿರ್ತಾನೆ, ಹೇಳ್ತಾನೆ ತಂದೆ ಎಲ್ಲರೂ ಕೂಡ ಒಂದೇ, ಭಗವಂತನ ನಾಮಗಳನ್ನು ನೀವು ಹಲವಾರು ರೀತಿಯಲ್ಲಿ ಹೇಳ್ಕೊಳ್ತಾ ಇರ್ತೀರ, ಎಲ್ಲವೂ ಒಂದೇ ಮಗು ಅಂತಂದ್ಬಿಟ್ಟು ತಿಳಿಸಿ ನಮಗೆ ಆ ಪಾದಗಳನ್ನು ಮುಟ್ಟಿ ಅಥವಾ ನೀನು ನೋಡಿ ನೋಡ್ತಾ ಕೇಳ್ಕೊ. ಯಾಕಂದರೆ ಕಾಳಿ ಮಾತೆಯ ವಾಸ್ತು ಐಶ್ವರ್ಯ ಕಾಳಿ ಮಾತೆ ಪಾದಗಳು ಅಂತ ನಾವು ಗೂಗಲ್ ಸ ಗೂಗಲಲ್ಲಿ ಸರ್ಚ್ ಮಾಡಿದ್ರು ಕೂಡ ನಮ್ಗೆ ಸಿಗುತ್ತೆ ಸ್ನೇಹಿತರೆ. ನೋಡಿ, ಯಾವಾಗಲಾದರೂ ಆಗಲಿ ನಿಮ್ಮ ಮನೆಗೆ ಈ ವಾಸ್ತು ದೋಷಗಳಿಂದ ಹಲವಾರು ಸಮಸ್ಯೆಗಳನ್ನು ಯಾರು ಪಡ್ತಾ ಇರ್ತಾರೆ, ಈ ಹಲವಾರು ಅಂದರೆ ವಾಸ್ತು ಅಂದ್ರೇ ಸುಮಾರು ಜನ ನೋಡ್ತಾರೆ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಇದೇ ರೀತಿ ವಾಸ್ತು ಪ್ರಕಾರ ಇರಬೇಕು ಅಂತಂದ್ಬಿಟ್ಟು ಕೆಲವೊಬ್ಬರು ನೋಡೋದಿಲ್ಲ, ಅದು ಅವರವರಿಗೆ ಬಿಟ್ಟಿದ್ದು. ಆದರೆ ಈ ತಾಯಿಯ ಪಾದಗಳನ್ನು ನಾವು ಮನೆಯಲ್ಲೂ ಕೂಡ ಇಟ್ಕೊಳ್ಬಹುದು, ಅಷ್ಟು ಶ್ರೇಷ್ಠವಾಗಿರುತ್ತೆ. ನೀವು ಈ ವಿಡಿಯೋವಿನಲ್ಲೇ ಒಂದು ಐದು ನಿಮಿಷನಾದ್ರೂ ಪಾದಗಳನ್ನು ನೋಡ್ಕೊಳ್ತಾ ನಿಮ್ಮ ಮನಸ್ಸಿನ ಮಾತುಗಳನ್ನು ಕೂಡ ಹೇಳ್ಕೊಳ್ಬಹುದು. ಆಗ ಈ ತಾಯಿ ಅಂದರೆ ಆ ಇಬ್ಬರು ಫ್ರೆಂಡ್ಸ್ ಇರ್ತಾರಲ್ವ, ಕೊಟ್ಟಿರುವಂಥದ್ದು ತಗೊಂಡಿರುವಂಥ ಇಬ್ಬರೂ ಆ ಕೊಟ್ಟಿರುವಂಥ ತಾಯಿ ಆ ಯಮ್ಮನ ಪರಿಸ್ಥಿತಿ ಯಾವ ಥರ ಆಗಿರಬೇಕು ಸ್ನೇಹಿತರೆ. ಆಗ ಬಂದು ಈ ಥರ ಹೇಳ್ಕೊಂಡು ಹತ್ಕೊಂಡು ಇದು ಇರಬೇಕಾದ್ರೆ ಸಾಯಿನಾಥರು ಆ ತಾಯಿಗೆ ತಿಳಿಸುವ ಒಂದು ಪರಿಹಾರ, ತಾಯಿಯ ಈ ಪಾದಗಳನ್ನು ನೀನು ಮುಟ್ಟಿ ಕೇಳ್ಕೊ, ನಿನಗೆ ಎಷ್ಟೊಂದು ಬದಲಾವಣೆ ಆಗುತ್ತೆ, ಕಳೆದೋಗಿರೋದು ಹುಡುಕ್ಕೊಂಡು ಬರುತ್ತೆ ಅಂತಂದ್ಬಿಟ್ಟು. ಆಗ ಆ ತಾಯಿ ಅದೇ ಥರನೇ ಮಾಡ್ತಾಳೆ ಸ್ನೇಹಿತರೆ. ಮಾಡಿದಾಗ ಎಷ್ಟು ಆಶ್ಚರ್ಯ ಆಗುತ್ತೆ ಅಂದರೆ ಆ ತಾಯಿಗೆ.
ಈಸ್ಕೊಂಡಿರುವಂಥ ಸ್ನೇಹಿತೆ ಫೋನ್ ಮಾಡಿ ಮಾಡಿಬಿಟ್ಟು, ತಪ್ಪಾಯಿತು ನಂದು, ಬಾ ನಮ್ಮ ಮನೆಗೆ, ನಿಂದು ಒಡವೆ ಈಸ್ಕೊಂಡೋಗಿ ಅಂತೆ, ಪ್ಲೀಸ್ ಬಾ ಅಮ್ಮ ಅಂತ ಕರೆದಾಗ, ಇಲ್ಲ ನಾನು ಬರುವ ಮನಸ್ಥಿತಿಯಲ್ಲಿ ನಾನಿಲ್ಲ, ತುಂಬ ನನಗೆ ನೋವಾಗಿದೆ, ನನ್ನ ಬಾಲ್ಯ ಸ್ನೇಹಿತೆ, ನಾನು ನಂಬಿರುವಂಥ ಸ್ನೇಹಿತೆ ನನಗೆ ಈ ಥರ ಮಾಡಿಬಿಟ್ಲು ಅಂತಂದ್ಬಿಟ್ಟು ನೀನೇ ಬಾ ಅಂತಂದ್ಬಿಟ್ಟು ಹೇಳ್ತಾಳೆ. ಆದರೆ ನಂಬಿಕೆ ಅನ್ನೋದು ಇರೋದಿಲ್ಲ, ಇನ್ನೂ ಏನೋ ಮಾಡೋದಕ್ಕೆ ಇವಳು ನನ್ನ ಹತ್ರ ಈ ಥರ ಆಟ ಆಡ್ತಾ ಇರಬಹುದು ಅಂತಂದ್ಬಿಟ್ಟು. ಹೌದು ಸ್ನೇಹಿತರೆ, ಯಾಕಂದರೆ ನಾವು ಪ್ರೀತಿಸುವ, ನಾವು ನಂಬಿರುವಂಥ ವ್ಯಕ್ತಿಗಳು ನಮ್ಮಿಂದ ಏನಾದರೂ ಈ ರೀತಿ ನಮಗೆ ದ್ರೋಹಗಳನ್ನ ಮಾಡಿಬಿಟ್ರೆ ಬಹಳ ಕಷ್ಟ ಆಗಿಬಿಡುತ್ತೆ. ಅದೇ ಥರನೇ ಆ ಸ್ನೇಹಿತೆ ಕೂಡ ಮಾಡ್ತಾಳೆ. ಆದರೆ ಇವ್ರ ಮನೆಗೆ ಬಂದು ಕಾಲಿಗೆ ಬಿದ್ದು ಕ್ಷಮೆಯನ್ನು ಯಾಚಿಸ್ತಾಳೆ. ನಾನು ನಿಜವಾಗ್ಲೂ ಆಸೆ ಅಲ್ಲ, ದುರಾಸೆ ಪಟ್ಬಿಟ್ಟೆ, ನನ್ನ ಹತ್ರ ಕೂಡ ಜಾಸ್ತಿ ಇತ್ತು, ಆದರೆ ನಿನ್ನ ಒಡವೆಗಳನ್ನ ನೋಡಿಬಿಟ್ಟು ನನಗೆ ತುಂಬ ದುರಾಸೆ ಆಗಿಬಿಡ್ತು ಅಂತಂದ್ಬಿಟ್ಟು ಕೇಳಿದಾಗ ಅದರ ಬೆಲೆ ಎಷ್ಟಿತ್ತು ಅಂದರೆ ಒಂದು ಆರು ಏಳು ಲಕ್ಷದ ಮೇಲೆ ಇತ್ತು ಸ್ನೇಹಿತರೆ. ಅದರ ಜೊತೆ ಎರಡು ಬಳೆಗಳನ್ನು ಸೇರಿಸಿ, ಅಂದರೆ ನಾನು ಮಾಡಿರುವ ತಪ್ಪಿಗೆ ಅಂತಂದ್ಬಿಟ್ಟು ತಗೊಡ್ತಾಳೆ. ಅಂದರೆ ಆ ಒಂದು ಹತ್ತು ಲಕ್ಷದವರೆಗೂ ಆ ಮೊತ್ತ ಇರುತ್ತೆ, ಅಂದರೆ ಅದರ ಬೆಲೆ. ಅದಕ್ಕೋಸ್ಕರ ನೋಡಿ ವಾಪಸ್ಸು ಆ ತಾಯಿ ಕಳ್ಕೊಂಡಿರೋದು ಸಿಗುವಂಥ ಒಂದು ಭರವಸೆಯನ್ನು ಸಾಯಿನಾಥರು ತಿಳಿಸಿರುವಂಥದ್ದು. ಆಗ ಆಶ್ಚರ್ಯ ಅಲ್ವಾ, ಇನ್ನು ಕಳ್ಕೊಂಡಿದ್ದೀವಿ ಅಂದರೆ ಅದು ಸಿಗೋದು ಅಂದರೆ ನಮಗೆ ನಂಬಿಕೆ ಅನ್ನೋದು ಬರೋದಿಲ್ಲ. ಅದೇ ಥರನೇ ನಾವು ಎಷ್ಟೋ ಕಳ್ಕೊಂಡಿದ್ರೆ ಅಥವಾ ನಮ್ಮ ಜೀವನದಲ್ಲಿ ಎಷ್ಟೇ ನಷ್ಟಗಳು ಬಂದಿದ್ದರೂ ಏನೇ ಆಗಿದ್ದರೂ ಕೂಡ ಈ ಫೋಟೋವನ್ನು ನಾವು ನಮ್ಮ ಮನೆಯಲ್ಲಿ ಇಟ್ಕೊಂಡ್ರೆ ಅಥವಾ ಈ ಫೋಟೋ ಐದು ನಿಮಿಷ ನಾವು ಇದರಲ್ಲೇ ನೋಡಿದಾಗ ನಮ್ಮ ಕಷ್ಟಗಳು ಕೂಡ ತೀರುತ್ತೆ, ನಮಗೂ ಕೂಡ ಒಂದು ಭರವಸೆ ಅನ್ನೋದು, ನಂಬಿಕೆಯ ಭರವಸೆ ಅನ್ನೋದು ಬರುತ್ತೆ ಅಂತ ಇದರ ಸಾರಾಂಶ ಆಗಿರುತ್ತೆ. ಪ್ರತಿಯೊಬ್ಬರಿಗೂ ಅಷ್ಟೇ ಸ್ನೇಹಿತರೆ, ಏನೇ ಒಂದು ಯಾರ ಮೋಸ ಮಾಡಿರ್ತಾರೆ, ಆಗ ನಮಗೆ ಯಾವ ರೀತಿ ನಾವು ಸುಧಾರಿಸ್ಕೊಳ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಆದರೆ ದೇವ್ರಿಗೆ ಎಲ್ಲವೂ ಗೊತ್ತಿರುತ್ತೆ, ಯಾವ ಕ್ಷಣಕ್ಕೆ ನಮಗೆ ಏನೆಲ್ಲ ಕೊಡಬೇಕು ಅಂತಂದ್ಬಿಟ್ಟು ನಮಗೆ ಅನ್ನೋದು ಅದು ಬರೆದು ಬಿಟ್ಟಿರುತ್ತೆ. ಅದನ್ನು ನಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ಈ ರೀತಿಯ ಒಂದು ತಾಯಿ ಕ್ಷಮೆಯನ್ನು ಯಾಚಿಸಿ ಮತ್ತೆ ಆ ಒಡವೆಗಳನ್ನ ವಾಪಸ್ ಕೊಟ್ಟು, ನಾನು ನನಗೆ ಬಹಳ ತಪ್ಪಾಯಿತು, ನಾನು ಇನ್ನು ಯಾವತ್ತೂ ಈ ರೀತಿ ಮಾಡೋದಿಲ್ಲ, ನನಗೆ ರಾತ್ರಿ ಆಗಲೂ ನಿನಗೆ ಮೋಸ ಮಾಡಿರೋದೇ ಕಣ್ಣಿಗೆ ಬರ್ತಾನೇ ಇತ್ತು, ಅದಕ್ಕೆ ಅಪ್ಪ ಇನ್ನೊಂದು ಸಾರಿ ನಾನು ನಿಜವಾಗ್ಲೂ ಈ ಥರ ಮಾಡೋದಿಲ್ಲ, ನನ್ನನ್ನು ಕ್ಷಮಿಸಿಬಿಡು ಅಂತಂದ್ಬಿಟ್ಟು ಅವ್ರ ಸ್ನೇಹಿತೆಯನ್ನು ಕೇಳ್ಕೊಳ್ತಾಳೆ ಸ್ನೇಹಿತರೆ, ಪರಿಪರಿಯಾಗಿ ಕೇಳ್ಕೊಳ್ತಾಳೆ. ಆದರೆ ಒಂದು ಸಾರಿ ನಂಬಿಕೆ ಕಳ್ಕೊಂಡ್ಮೇಲೆ ಸಿಗೋದು ಬಹಳ ಕಷ್ಟ. ಅದಕ್ಕೆ ನಾವುಗಳು ಕೂಡ ಅಷ್ಟೇ ಸ್ನೇಹಿತರೆ, ಅದು ಏನೇ ಆಗಿರಬಹುದು, ಯಾವ ಒಂದು ಸಣ್ಣ ವಿಚಾರ ಆಗಿದ್ರೂ ಅಷ್ಟೇ ನಂಬಿಕೆಯನ್ನು ಉಳಿಸ್ಕೊಳ್ಬೇಕು, ಪ್ರೀತಿ ವಿಶ್ವಾಸದಿಂದ ಇರಬೇಕು ಅನ್ನುವ ಸಂದೇಶ ನಮಗೆ ಸಾಯಿನಾಥರು ತಿಳಿಸಿರುವಂಥದ್ದು. ಕಳ್ಕೊಂಡಿದ್ರೆ ತುಂಬ ನೋವಲ್ಲಿರ್ತೀವಲ್ವ, ಅದು ಯಾವುದೋ ಒಂದು ಮಾರ್ಗದಲ್ಲಿ ನಮಗೆ ಮತ್ತೆ ಸಿಗುತ್ತೆ ಅನ್ನೋದು ಆ ಒಂದು ಭರವಸೆ ತಂದೆ ನಮಗೆ ಮೂಡಿಸಿ ಇರುವಂಥದ್ದು. ಈ ಸಾರಾಂಶ ಇಷ್ಟು ಚೆನ್ನಾಗಿದೆ ಅಲ್ವಾ, ಎಲ್ರಿಗೂ ಎಲ್ಲ ಒಳ್ಳೆಯದಾಗಲಿ. ಆ ತಾಯಿಯ ಪಾದವನ್ನು ನೀವು ಕೂಡ ಒಂದು ಐದು ನಿಮಿಷ ನೋಡಿ ಸ್ನೇಹಿತರೆ, ಎಲ್ಲ ಕಷ್ಟಗಳು ದೂರ ಆಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.